Hi hello, welcome back my YouTube channel. ಇವತ್ತಿನ ವ್ಲಾಗಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬಾದಾಮಿಯಿಂದ ಹಲ್ವ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೇನೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು ಹಾಗೂ ಮಕ್ಕಳಿರುವಂತಹ ಮನೆಗಳಲ್ಲಿ ಈ ರೆಸಿಪಿಯನ್ನು ಖಂಡಿತವಾಗಲೂ ನೀವು ಟ್ರೈ ಮಾಡಲೇಬೇಕು. ಮಕ್ಕಳಿಗೂ ಕೂಡ ಹಾಗೂ ವಯಸ್ಸಾದವರಿಗೂ ಕೂಡ ಈ ಹಲ್ವವನ್ನು ಮಾಡಿಕೊಡ್ಬೋದು. ಹೆಲ್ತಿಗೆ ತುಂಬ ಒಳ್ಳೆಯದು. ಸೊ ಯಾವ ರೀತಿ ಮಾಡೋದು, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ಗಳು ಬೇಕು ಎಂಬುದನ್ನು ನೋಡ್ಕೊಬರೋಣ ಬನ್ನಿ. ಬಾದಾಮಿ ಹಲ್ವಾ ಮಾಡಲಿಕ್ಕೆ ಮೊದಲಿಗೆ ಬೇಕಾಗಿರುವಂಥದ್ದು ಬಾದಾಮಿ ಹಾಗೂ ಹಾಲು ಬೇಕು. ಆಮೇಲೆ ಇದಕ್ಕೆ ಸಕ್ಕರೆ ಬೇಕು. ಮತ್ತು ಬೇಕಾಗಿರುವಂಥದ್ದು ಒಂದು ಫ್ಲೇವರಿಗೋಸ್ಕರ ಏಲಕ್ಕಿಯನ್ನು ತಗೊಂಡಿದ್ದೇನೆ. ಮತ್ತು ಸ್ವಲ್ಪ ಅದ್ರ ಮೇಲೆ ಡೆಕೋರೇಟ್ ಮಾಡಲಿಕ್ಕೆ ಬಾದಾಮಿಯನ್ನು ಸ್ವಲ್ಪ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೇನೆ. ಮೊದಲಿಗೆ ಬಾದಾಮಿಯನ್ನು ಚೆನ್ನಾಗಿ ಅದರ ಸಿಪ್ಪೆಯನ್ನೆಲ್ಲ ರಿಮೂವ್ ಮಾಡ್ಕೊಳ್ಬೇಕು. ಆಮೇಲೆ ಇದಕ್ಕೆ ಹಾಲನ್ನು ತಗೊಂಡಿದ್ದೇವೆ. ನಾನಿಲ್ಲಿ 2 ಕಪ್ಪು ಬಾದಾಮಿಗೆ 3 ಕಪ್ಪು ಹಾಲನ್ನು ತಗೊಂಡಿದ್ದೇನೆ. ಕಾಯಿಸಿದ ಹಾಲು ಆಗಿರ್ಬೋದು ಅಥವಾ ಕಾಯಿಸದೇ ಇರುವಂತಹ ಹಾಲು ಕೂಡ ಒಳ್ಳೆಯದು. ಕಾಯಿಸಿರುವ ಹಾಲನ್ನು ನಾನು ತಗೊಂಡಿರುವಂಥದ್ದು. ಅಂದರೆ ನಾವು 3 ಕಪ್ಪು ಹಾಲನ್ನು ಇಲ್ಲಿ ಕಂಪ್ಲೀಟಾಗಿ ತಗೊಳ್ಬೇಕಾಗಿದೆ. ಫಸ್ಟಿಗೆ ನಾವು ಬಾದಾಮಿಯನ್ನು ರಿಮೂವ್ ಮಾಡಿ ಅದರ ಸಿಪ್ಪೆನೆಲ್ಲ ರಿಮೂವ್ ಮಾಡಿಬಿಟ್ಟು ಸ್ವಲ್ಪ ಹಾಲಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಬಾದಾಮಿಯ ಸಿಪ್ಪೆಯನ್ನು ರಿಮೂವ್ ಮಾಡಲು ತುಂಬ ಈಸಿ. ಅದನ್ನು ಕುದಿಯುವ ನೀರಿಗೆ ಹಾಕಿಟ್ಟುಬಿಟ್ಟು ಒಂದು 5 ನಿಮಿಷ ಕಳೆದು ಅದನ್ನು ಸಿಪ್ಪೆ ತೆಗೆದ್ರೆ ಈಸಿಯಾಗಿ ಅದು ಸಿಪ್ಪೆ ಎದ್ದು ಬರುತ್ತೆ. ಹಾಗೆ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಬೇಗ ಬೇಗ ಕೆಲಸ ಮುಗಿಸ್ಬೋದು. ಸೊ ಹಾಗೆ ನಾನು ಮಾಡ್ಕೊಂಡಿರೋದು. ಈಗ ನಾವು ಫಸ್ಟಿಗೆ ಒಂದು ತಳ ಗಟ್ಟಿಯಾಗಿರುವಂತಹ ಪಾತ್ರೆಯನ್ನು ತಗೊಳ್ಬೇಕು. ಅದು ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ತುಪ್ಪವನ್ನು ಹಾಕಿಕೊಡ್ಬೇಕು. ಅಂದರೆ ನಾವು ರೂಮ್ ಟೆಂಪರೇಚರಲ್ಲಿರುವಂತಹ ತುಪ್ಪವನ್ನು ಬಳಸ್ಕೊಂಡ್ರೆ ಒಳ್ಳೆಯದು. ನಾನು ಇದು ಫ್ರಿಜ್ಜಿನಲ್ಲಿಟ್ಟಿರುವ ತುಪ್ಪ ತುಂಬ ಗಟ್ಟಿಯಾಗಿ ಹೋಗಿತ್ತು. ಸೊ ತುಪ್ಪವನ್ನು ನಾವು ಹಾಕಿಬಿಟ್ಟು ಗ್ರೈಂಡ್ ಮಾಡಿಟ್ಟಂತಹ, ಅಂದರೆ ಪೇಸ್ಟ್ ಮಾಡಿಟ್ಟಿದ್ದೀವಲ್ವ ಬಾದಾಮಿ, ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಈ ರೀತಿ ಹಾಕಿ ಕೊಟ್ಬಿಟ್ಟು ತಿರುಗಿಸ್ಕೊಳ್ಬೇಕು. ಅದರ ಒಂದು ಹಸಿ ವಾಸನೆ ಇದೆಯಲ್ವ, ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಆಮೇಲೆ ನಮ್ಮ ಚಾನಲ್ನ ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇರುವವರ ಹತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋವನ್ನು ನಿಮಗೆ ಇಷ್ಟ ಆಗಿದೆ ಅಂತೇಳಿದ್ರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೂ ನಿಮಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ನಿಮ್ಮ ಫ್ಯಾಮಿಲಿಗೂ ಫ್ರೆಂಡ್ಸಿಗೂ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೂ ನಿಮಗೆ ಏನಾದರೂ ಅನಿಸಿಕೆಗಳಿದ್ದರೆ ಅದನ್ನು ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸ್ಕೊಳ್ಬೋದು.
ಹಾಗೆ ಬನ್ನಿ, ನಾವು ತುಪ್ಪವನ್ನು ಸೇರಿಸ್ಕೊಂಡೇ ಇರಬೇಕು. ತುಪ್ಪ ಇದಕ್ಕೆ ತುಂಬ ಮುಖ್ಯವಾದಂತಹ ಒಂದು ಇಂಗ್ರೀಡಿಯೆಂಟ್ಸು. ತುಪ್ಪವನ್ನು ನೀವು ಹಾಕ್ತಾನೆ ಇದನ್ನು ತಿರುಗಿಸ್ಕೊಳ್ಬೇಕು ಬಾದಾಮಿಯನ್ನು. ಈಗ ನಾವು ಅಲ್ಲಿ ಬಾದಾಮಿಯನ್ನು ನಾವು ಸ್ವಲ್ಪ ಹಾಲಾಕಿ ಗ್ರೈಂಡ್ ಮಾಡಿರೋದಲ್ವ, ಪೇಸ್ಟ್ ಮಾಡಿರೋದಲ್ವ. ಸೊ ಮಿಕ್ಕ ಉಳಿದಂತಹ ಹಾಲನ್ನು ಕಂಪ್ಲೀಟಾಗಿ ನೀವು ಈ ಮಿಕ್ಸ್ ಜೊತೆಗೆ ಹಾಕ್ಕೊಳ್ಬೇಕು. ಕಂಪ್ಲೀಟಾಗಿ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ಪೂನ್ ತಗೊಂಡು ತಿರುಗಿಸ್ಕೊಂಡು ಅದು ಗಟ್ಟಿಯಾಗಿ ಬರುತ್ತೆ. ಬಿಸಿ ಆಗ್ತಾ ಇದ್ದಂಗೆ ಅದು ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಬರುತ್ತೆ. ಸೊ ಹಾಲನ್ನೆಲ್ಲ ಸೇರಿಸ್ಕೊಂಡು ಅದಕ್ಕೆ ಬೇಕಾದಂತಹ ತುಪ್ಪವನ್ನು ಸೇರಿಸ್ಕೊಳ್ಬೇಕು. ತುಪ್ಪವನ್ನು ಸೇರಿಸ್ಕೊಂಡ್ಮೇಲೆ ಚೆನ್ನಾಗಿ ಅದನ್ನು ತಿರುಗಿಸಿ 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 ಗಟ್ಟಿ ಮಾಡ್ಕೊಳ್ಬೇಕು ಅಲ್ವಾ. ತುಂಬ ಗಟ್ಟಿಯಾಗಿರುತ್ತಲ್ವ, ಅದೇ ರೀತಿ ಗಟ್ಟಿ ಮಾಡ್ಕೊಳ್ಬೇಕು. ಅಂದರೆ ಇದು ಬಾದಾಮಿಯಲ್ಲಿ ಇನ್ನೂ ತುಂಬ ಒಳ್ಳೆಯ ಪೋಷಕಾಂಶಗಳೆಲ್ಲ ಇರುವುದರಿಂದ ಮಕ್ಕಳಿಗೆ ನಾವು ಧೈರ್ಯವಾಗಿ ಕೊಡ್ಬೋದು. ನಾವು ಅಂಗಡಿಯಿಂದೆಲ್ಲ ತಂದು ಮಕ್ಕಳಿಗೆ ಕೊಡೋದಕ್ಕಿಂತ ಮನೆಯಲ್ಲೇ ಈ ರೀತಿ ಫ್ರೆಶ್ ಆಗಿರುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸ್ಕೊಂಡು ಮಾಡಿಕೊಟ್ರೆ ಅವ್ರಿಗೂ ಕೂಡ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆಮೇಲೆ ಈಗ ನೋಡಿ ಕುದೀತಾ ಇದೆ. ಈ ಕುದಿಯುವಾಗ ನಾವು ಸಕ್ಕರೆಯನ್ನು ಸೇರಿಸ್ಕೊಳ್ಬೇಕು. ಇಲ್ಲಿ ನಾನು 2 ಕಪ್ಪು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೇನೆ. 2 ಕಪ್ಪು ಬಾದಾಮಿಗೆ 3 ಕಪ್ಪು ಹಾಲು, 2 ಕಪ್ಪು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೇನೆ, ಸಾಕಾಗ್ತದೆ. ಮತ್ತು ನೀವು ಸಕ್ಕರೆಯನ್ನು ಸೇರಿಸುವಾಗ ಸಕ್ಕರೆ ನಿಮಗೆ ಸಿಹಿಯ ಪ್ರಮಾಣ ಕಡಿಮೆ ಜಾಸ್ತಿನೋ ಬೇಕೋ ಅದರ ಮುಖಾಂತರ ನೀವು ಸೇರಿಸ್ಕೊಳ್ಬೋದು. ಈಗ ಸಕ್ಕರೆ ಹಾಕ್ಕೊಂಡು ಪುನಃ ತಿರುಗಿಸ್ತಾ ಇರಬೇಕು. ಸಕ್ಕರೆ ಹಾಕುವಾಗ ಅದು ತುಂಬ ಲೂಸ್ ಆಗ್ತದೆ, ಪುನಃ ಅದು ಚೆನ್ನಾಗಿ ಪುನಃ ಗಟ್ಟಿಯಾಗುತ್ತೆ. ಹಾಗೆ ನೀವು ತಿರುಗಿಸ್ತಾನೆ ಇರಬೇಕು. ಅಂದರೆ ಕೈ ಬಿಡಬಾರ್ದು, ಅದು ತಿರುಗಿಸ್ತಾನೆ ಇರಬೇಕು. ಸೊ ಈಗ ಇದಕ್ಕೆ ನಿಮಗೆ ಕಲರ್ಗೋಸ್ಕರ ಬೇಕಾದರೆ ನೀವು ಯಾವುದಾದ್ರೂ ಫುಡ್ ಕಲರನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಒಂದು ಪಿಂಚ್ ಅರಿಶಿನ ಹುಡಿಯನ್ನು ಸೇರಿಸ್ತಾ ಇದ್ದೇನೆ. ಮತ್ತು ಫುಡ್ ಕಲರ್ ಸೇರಿಸೋದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಫುಡ್ ಕಲರನ್ನು ಸೇರಿಸ್ತಾ ಇಲ್ಲ, ಅದರ ಬದಲಾಗಿ ಅರಿಶಿನ ಹುಡಿಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಸೊ ಈಗ ನೋಡಿ, ತಳದಿಂದೆಲ್ಲ ಬಿಟ್ಟು ಬರ್ತಾ ಇದೆ. ಇವಾಗ ಕಂಪ್ಲೀಟಾಗಿ ಇದು ಎದ್ದು ಬರ್ತಾ ಇದೆ. ನೀವು ತುಪ್ಪವನ್ನು ಹಾಕಿಕೊಂಡು ಅದನ್ನು ತಿರುಗಿಸ್ತಾ ಇರಬೇಕು.
ಮತ್ತು ಇದಕ್ಕೆ ಫ್ಲೇವರ್ಗೋಸ್ಕರ ನಾನು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಇದು ಸ್ಪೂನನ್ನು ತೆಗಿಲೇಬಾರ್ದು, ಕೈ ತಿರುಗಿಸ್ತಾನೆ ಇರಬೇಕು. ಏಕೆ ಅಂತೇಳಿದ್ರೆ ಅದು ಒಂದೊಂದು ಸಲ ತಳಕ್ಕೆ ಹಿಡಿದು ಬಿಡುತ್ತೆ, ಸೀದೋಗ್ಬಿಡುತ್ತದೆ, ಸೀದೋಗುವ ಚಾನ್ಸಸ್ ತುಂಬ ಇದೆ. ಅದಕ್ಕೋಸ್ಕರ ನೀವು ತುಪ್ಪ ಹಾಕ್ಕೊಂಡು ಅದನ್ನು ತಿರುಗಿಸ್ತಾ ಇರಬೇಕು. ಆಮೇಲೆ ಇದು ಇಲ್ಲಿ ಹಲ್ವಾ ರೆಡಿಯಾಗಿ ಬರ್ತಾ ಇದ್ದಂಗೆ ನಾವು ಯಾವುದಾದ್ರೂ ಒಂದು ಮೋಲ್ಡ್ ಇರುತ್ತಲ್ವ, ಕೇಕ್ ಮೋಲ್ಡ್, ಆ ಥರ ಮೋಲ್ಡೇ ಬೇಕು ಅಂತ ಇಲ್ಲ, ಬೇರೆ ಯಾವುದಾದ್ರೂ ಒಂದು ಕಂಟೈನರ್ ತಗೊಂಡು ಅದಕ್ಕೆ ನಾವು ಗೀಯನ್ನು ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಇವಾಗ ಇದು ರೆಡಿ ಆಗ್ತಾ ಇದೆ. ಕಂಪ್ಲೀಟಾಗಿ ಅದರ ಎಲ್ಲ ನೀರಿನ ಅಂಶ ಎಲ್ಲ ಕಂಪ್ಲೀಟಾಗಿ ಹೋಗಿ ಚೆನ್ನಾಗಿ ಗಟ್ಟಿಯಾಗಿ ಬರ್ತಾ ಇದೆ. ತುಂಬ ಗಟ್ಟಿಯಾಗಿದೆ ನೋಡಿ. ನಾವು ಅಂಗಡಿಗಳಲ್ಲೆಲ್ಲ ಬಾದಾಮಿ ಹಲ್ವಾ ಬೇಕು ಅಂತ ಹೇಳಿದ್ರೆ ಅದರಲ್ಲಿ ಏನಾದರೂ ಮಿಕ್ಸಿಂಗ್ ಇದ್ದೇ ಇರುತ್ತೆ ಅಲ್ವಾ. ಇದಂದರೆ ನಾವು ಮನೆಯಲ್ಲೇ ಪರಿಶುದ್ಧವಾದಂತಹ ಬಾದಾಮಿಯನ್ನು ಬಳಸ್ಕೊಂಡು ಮಾಡಿರುವಂತಹ ಒಂದು ಹಲ್ವಾ. ಸೊ ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಲೇಬೇಕು. ಇವಾಗ ಕಂಪ್ಲೀಟಾಗಿ ಸೆಟ್ಟಾಗಿದೆ. ಇನ್ನು ನಾವು ಇದನ್ನು ಕೇಕ್ ಮೋಲ್ಡ್ಗೆ ಗೀಯನ್ನು ಅಪ್ಲೈ ಮಾಡಿದ್ವಿ ಅಲ್ವಾ. ಸೊ ಅದನ್ನು ಒಂದು ಸ್ಪೂನ್ ತಗೊಂಡು ಈ ರೀತಿ ಈ ಮೋಲ್ಡಿಗೆ ಹಾಕಿ ಕೊಡಬೇಕು. ಆಮೇಲೆ ಅದೇ ಸೇಮ್ ಸ್ಪೂನಲ್ಲಿ ಸ್ವಲ್ಪ ಗೀಯನ್ನು ಅಪ್ಲೈ ಮಾಡಿಕೊಂಡು ಈ ಥರ ಹಲ್ವದ ಮೇಲೆ ಹಾಕಿ ಚೆನ್ನಾಗಿ ಲೆವೆಲ್ ಮಾಡ್ಕೊಳ್ಳಿ. ಮೋಲ್ಡನ್ನ ಎಲ್ಲ ಭಾಗಕ್ಕೂ ಈ ರೀತಿ ಲೆವೆಲ್ ಮಾಡ್ಕೊಳ್ಬೇಕು. ಸೊ ನಮ್ಮ ಬಾದಾಮಿಯ ಹಲ್ವಾ ಈಗ ರೆಡಿಯಾಗಿದೆ. ಇನ್ನು ನಮಗೆ ಬೇಕಿದ್ದರೆ ಬಾದಾಮಿಯ ಪೀಸ್ಗಳಿದಲ್ವ, ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೆ, ಅದನ್ನು ಬೇಕಾದರೆ ನಾವು ಈ ರೀತಿ ಸ್ವಲ್ಪ ಡೆಕೋರೇಟ್ ಮಾಡ್ಕೊಳ್ಬೋದು. ಮತ್ತು ಅದು ನಾವು ಹಲ್ವಾ ತಿನ್ನುವಾಗ ಅದು ಸ್ವಲ್ಪ ಕಚ್ಚಲಿಕ್ಕೆ ಸಿಗುತ್ತಲ್ವ, ಅದು ತುಂಬ ಒಂದು ಟೇಸ್ಟ್ ಬೇರೆಯೇ. ಸೊ ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗಿದೆ. ಹಲ್ವಾ ರೆಡಿಯಾಗಿದೆ. ಸೊ ಮುಂದಿನ ವ್ಲಾಗ್ನಲ್ಲಿ ಬೇರೆ ಒಂದು ರೆಸಿಪಿಯಾಗಿ ನಿಮ್ಮ ಮುಂದೆ ಬರ್ತೇನೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.